ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ Satish Hosahalli. B J P J D S ಎರಡಕ್ಕೂ ಕೂಡ ಬಿಗ್ ಶಾಕ್, ಇಬ್ಬರಿಗೂ ಬಿಗ್ ಶಾಕ್. ಎರಡು ಮೈತ್ರಿ ಪಕ್ಷಕ್ಕೆ ಭಯಂಕರ ಬಿಗ್ ಶಾಕ್ ಆಗ್ತಾ ಇದೆ. ಕಾರಣ ಏನಂತಂದ್ರೆ, ಇಬ್ಬರಲ್ಲ, ಎರ ಜೆ ಡಿ ಎಸ್ ಇಂದ ಇಬ್ರು, ಬಿಜೆಪಿಯಿಂದ ಇಬ್ರು ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಅವರು ಅನಿವಾರ್ಯವಾಗಿ ಜೆ ಡಿ ಎಸ್ನಿಂದ, ಜೆ ಡಿ ಎಸ್ ಇಬ್ರು ಶಾಸಕರಿದ್ದಾರೆ, ಅವರಿಬ್ರು ಕೂಡ ಅನಿವಾರ್ಯವಾಗಿ ಬಿ ಕಾಂಗ್ರೆಸ್ನ ಸೇರ್ಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಒಂದು ವೇಳೆ ಅವ್ರು ಸೇರ್ಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯನ್ನ ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಮುಂದಿನ ಚುನಾವಣೆಯನ್ನ ಇಬ್ರು ಶಾಸಕರು. ಸೊ ಹಾಗಾಗಿ ಅವರು ನೇರವಾಗಿ ಜೆ ಡಿ ಎಸ್ ವರಿಷ್ಠರಿಗೆ ಹೇಳಿದ್ದಾರೆ, ಇಲ್ಲ ನಾವು ಅನಿವಾರ್ಯವಾಗಿ ನಾವು ಕಾಂಗ್ರೆಸ್ಗೆ ಹೋಗ್ಬೇಕಾಗ್ತದೆ. ಒಂದ್ ವೇಳೆ ನಾವು ಕಾಂಗ್ರೆಸ್ಗೆ ಹೋಗಬಾರ್ದು ಅಂದ್ರೆ ನಿಮ್ಮ ಜೊತೆ ಇರಬೇಕು ಅನ್ನೋದಾದ್ರೆ, ಅಥವಾ ನಿಮ್ಮ ಜೆ ಡಿ ಎಸ್ ಇಂದಲೇ ನಾವು ಸ್ಪರ್ಧೆಯನ್ನ ಮಾಡಬೇಕು ಅನ್ನೋದು ನಮ್ಮ ಆಸೆ ಕೂಡ, ನಾವು ಜೆ ಡಿ ಎಸ್ ಇಂದಲೇ ಇರಬೇಕು, ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡ್ಬೇಕು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಅನ್ನೋದಾದ್ರೆ, ನೀವು ಭಾರತೀಯ ಜನತಾ ಪಕ್ಷದ ಏನು ಒಕ್ಕೂಟ ಇದೆ ಅಥವಾ ಭಾರತೀಯ ಜನತಾ ಎನ್ ಡಿ ಎ ಮೈತ್ರಿಕೂಟದ ಜೊತೆ ಸೇರ್ಕೊಂಡಿದ್ದೀರಾ, ಅದರಿಂದ ಹೊರಗಡೆ ಬರಬೇಕು. ಒಂದ್ ವೇಳೆ ನೀವು ಅಲ್ಲಿ ಹೊರಗಡೆ ಬರಲಿಲ್ಲ ಅಂದ್ರೆ ನಾವು ನಮ್ಮ ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾದ್ರೆ ಅವ್ರು ಯಾರು, ಆ ಇಬ್ರು ಶಾಸಕರು ಯಾರು, ಅಲ್ಲಿ ಏನಿದೆ, ಯಾವ ಕಾರಣಕ್ಕೋಸ್ಕರ ಅವ್ರು ಕಾಂಗ್ರೆಸ್ ಸೇರ್ಲೇಬೇಕು, ಸೇರ್ಲಿಲ್ಲ ಅಂದ್ರೆ ಅವ್ರು ಯಾವ ಕಾರಣಕ್ಕೆ ಸೋಲ್ತಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಮೊದಲು ಬಿಜೆಪಿಯಿಂದ ಇಬ್ಬರು ಶಾಸಕರು ಈಗಾಗಲೇ ಬಹುತೇಕ ಅವರು ಕಾಂಗ್ರೆಸ್ಗೆ ಕಾಲಿಟ್ಟಾಗಿದೆ. ಕಾಂಗ್ರೆಸ್ ಸೇರ್ಕೊಳ್ಳಿಕ್ಕೆ ಡಿ ಕೆ ಶಿವಕುಮಾರ್ ಜೊತೆ ಮಾತುಕತೆಯನ್ನು ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಎಸ್ ಟಿ ಸೋಮಶೇಖರ್, ಮತ್ತೊಂದು ಶಿವರಾಮ್ ಹೆಬ್ಬಾರ್. ಇವರಿಬ್ರು ಕೂಡ ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಖಚಿತ. ಈಗಾಗಲೇ ಅವ್ರ ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡಲಿಕ್ಕೆ ಕ್ರಮವನ್ನು ಕೂಡ ಬಿಜೆಪಿ ಅವರು ಕೈಗೊಂಡಿದ್ದಾರೆ. ಸೊ ಹಾಗಾಗಿ ಅವರಿಬ್ರು ಕೂಡ ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇನ್ನ ಉಳಿದಂತೆ ಜೆ ಡಿ ಎಸ್ ಇಂದ ಯಾರು ಯಾವ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ ಅಂತಂದ್ರೆ, ಮೊದಲು ನಾವು ಮುಳುಬಾಗಿಲು ಕ್ಷೇತ್ರದ ಸಮೃದ್ಧಿ ಮಂಜುನಾಥ್. ಇವರು ಮುಳುಬಾಗಿಲು ಕ್ಷೇತ್ರ, ಮುಳುಬಾಗ ಕಾರಣಕ್ಕೋಸ್ಕರ ಮುಳುಬಾಗಿಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರು ಕಾಂಗ್ರೆಸ್ ಸೇರ್ತಿದ್ದಾರೆ ಅಂದ್ರೆ, ಒಂದ್ ವೇಳೆ ಕಾಂಗ್ರೆಸ್ ಸೇರಿದ್ರೆ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದು ಜೆ ಡಿ ಎಸ್ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಂಡು ಚುನಾವಣೆಯನ್ನ ಎದುರಿಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಮೈ ಸಮೃದ್ಧಿ ಮಂಜುನಾಥ್ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದೆ ಈ ಒಂದು ವರದಿ ವೀಕ್ಷಕರೇ. ಹೇಗೆ ಅಂತಂದ್ರೆ ನೋಡಿ, ಆ ಒಂದು ಕ್ಷೇತ್ರದಲ್ಲಿ ಮುಸ್ಲಿಂ ಮತದಾರರ ಸಂಖ್ಯೆನೇ ಮೂವತ್ತೊಂಬತ್ತು ಸಾವಿರ ಇದೆ. ಆ ಕ್ಷೇತ್ರದಲ್ಲಿ ಮೂವತ್ತೊಂಬತ್ತು ಸಾವಿರ ಮುಸ್ಲಿಂ ಓಟ್ ಇದ್ರೆ, ಪರಿಶಿಷ್ಟ ಜಾತಿಗೆ ಸೇರಿದಂತ ಓಟ್ಗಳು ಐವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ ಮತಗಳಿದಾವೆ. ಅಂದ್ರೆ ಇದು ಎಸ್ ಸಿ ಮೀಸಲು ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸುಮಾರು ಮೂವತ್ತೊಂಬತ್ತು ಸಾವಿರ ಮುಸ್ಲಿಂ ಮತದಾರರಿದ್ದಾರೆ. ಸೊ ಈ ಮೂವತ್ತೊಂಬತ್ತು ಸಾವಿರ ಮುಸ್ಲಿಂ ಮತದಾರರ ಮತ ಇದೆಯಲ್ಲ, ಇವು ತುಂಬಾ ಇಂಪಾರ್ಟೆಂಟ್. ಇವರು ಯಾರಿಗೆ ಮತವನ್ನು ಕೊಡ್ತಾರೋ, ಸೊ ಅಲ್ಲಿ ಇವ್ರು ಯಾವ ಕಡೆಗೆ ಅಂದ್ರೆ ಅಹಿಂದ ವೋಟರ್ಸ್ ಯಾವ ಕಡೆ, ಅದರಲ್ಲೂ ದಲಿತರ ಮತವನ್ನು ಹೊರತುಪಡಿಸಿ ನಾವು ಮಾತನಾಡೋದಾದ್ರೂ ಕೂಡ ಇಲ್ಲಿ ಮುಸ್ಲಿಮರು ಯಾವ ಸೈಡ್ ಮತವನ್ನು ಕೊಡ್ತಾರೋ ಆ ಸೈಡ್ ಗೆಲ್ತಾರೆ ಅಂತ ಹೇಳಲಾಗ್ತದೆ. ಕಾರಣ ಏನಂತ ಅಂದ್ರೆ ಇಲ್ಲಿ ನಿಂತಂತ ಇಬ್ರು ಕ್ಯಾಂಡಿಡೇಟ್ಗಳು ಕಾಂಗ್ರೆಸ್ ಕಾಂಗ್ರೆಸ್ ಇರ್ಬೋದು ಮತ್ತೆ ಜೆ ಡಿ ಎಸ್ ಇರ್ಬೋದು, ಇವರಿಬ್ರು ಓಟು ಬೈಫರ್ಕೇಟ್ ಆಗುತ್ತೆ. ಮುಸ್ಲಿಂ ಮತಗಳು ಹೆಚ್ಚು ಯಾವ ಕಡೆಗೆ ಹೋಗ್ತವೋ ಅವರು ಇಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಹಾಗಾಗಿ ಈ ಕ್ಷೇತ್ರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೆ ಇದುವರೆಗೆ ಬಿಜೆಪಿ ಹತ್ತು ಸಾವಿರವನ್ನ ಕ್ರಾಸ್ ಮಾಡಿಲ್ಲ. ನೋಡಿ, ಬಿಜೆಪಿ ಇಲ್ಲಿ ಕ್ಷೇತ್ರದಲ್ಲಿ ಮುಳುಬಾಗಿಲಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಮತವನ್ನ ಪಡ್ಕೊಂಡಿಲ್ಲ. ಸಿ ವಿ ನಾಗೇಶ್ ಕಳೆದ ಬಾರಿ ಇಂಡಿಪೆಂಡೆಂಟ್ ಆಗಿದ್ದ ಗೆಲ್ತಾರೆ. ಕಳೆದ ಬಾರಿ ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾರೆ. ಭಾರತೀಯ ಜನತಾ ಪಕ್ಷವನ್ನ ಸೇರಿದ ಕಾರಣಕ್ಕೆ ಈ ಬಾರಿ ಅವರಲ್ಲಿ ಸೋಲನ್ನ ಕಾಣ್ತಾರೆ. ಅವ್ರು ಸೋಲ್ಲಿಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದು ಕೂಡ ಸಿ ವಿ ನಾಗೇಶ್ ನಾಗೇಶ್ ಸೋಲಿಗೆ ಕಾರಣ ಅಂತ ಹೇಳಲಾಗ್ತದೆ. ನೋಡಿ, ಇಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿಯಿಂದ ಪಟಾಪಟ್ ಶ್ರೀನಿವಾಸನ್ ಅವರು ಸ್ಪರ್ಧೆಯನ್ನ ಮಾಡ್ತಾರೆ. ಅವರು ತಾಳ್ತಕ್ಕಂಥ ಮತ ಎಷ್ಟು ಎಷ್ಟು ಅಂದ್ರೆ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತಾರು. ಎರಡ್ ಸಾವಿರದ ಹದಿಮೂರರಲ್ಲಿ ಪಟಾಪಟ್ ಶ್ರೀನಿವಾಸ್ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತಾರು ಮತವನ್ನು ತಾಳ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಮರೇಶ್ ಅಂತ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದಂಥ ವ್ಯಕ್ತಿ ಎಂಟು ಸಾವಿರದ ನಾನೂರ ಹನ್ನೊಂದು ಮತವನ್ನು ಪಡ್ಕೋತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆ ಶಿಗರ್ನಹಳ್ಳಿ ಸುಂದರ್ ಅಂತ ಶಿಗರ್ನಹಳ್ಳಿ ಸುಂದರ್ ಅಂತ ಒಬ್ರು ಸ್ಪರ್ಧೆಯನ್ನ ಮಾಡ್ತಾರೆ. ಅವ್ರು ತಗೊಳ್ತಕ್ಕಂಥ ಓಟು ಒಂಬತ್ತು ಸಾವಿರದ ನೂರ ಅರವತ್ಮೂರು. ಇದುವರೆಗೆ ಹತ್ತು ಸಾವಿರ ಮತವನ್ನು ಕ್ರಾಸ್ ಮಾಡಿಲ್ಲ ಬಿಜೆಪಿಯವರಲ್ಲಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಮುಸ್ಲಿಂ ಮತದಾರರು ತುಂಬಾ ಇಂಪಾರ್ಟೆಂಟ್. ಮುಸ್ಲಿಂ ಮತದಾರರು ಯಾವ ಕಡೆಗೆ ಒಲವನ್ನು ತೋರಿಸ್ತಾರೋ ಸೊ ಅವರು ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ಮಾತಿದೆ. ಸೊ ಹಾಗಾಗಿ ಇಲ್ಲಿ ಇಬ್ಬರು ಕ್ಯಾಂಡಿಡೇಟ್ ಯಾರಿರ್ತಾರೋ ಅವ್ರ ಎಲ್ಲ ಕ್ಯಾಂಡಿಡೇಟ್ಗಳು ದಲಿತರೇ, ದಲಿತ ಕ್ಯಾಂಡಿಡೇಟ್ಗಳೇ. ಇದು ರಿಸರ್ವ್ ಕ್ಷೇತ್ರ ಆಗಿರೋದ್ರಿಂದ ದಲಿತ ಕ್ಯಾಂಡಿಡೇಟ್ಗಳೇ ಇಲ್ಲಿ ನಿಲ್ತಾರೆ. ಸೊ ಆದ್ರೆ ಎಲ್ಲರೂ ಕೂಡ ಬೈಫರ್ಕೇಟ್ ಆಗುತ್ತೆ. ಅಲ್ಲಿ ದಲಿತರ ಓಟ್ ಬೈಫರ್ಕೇಟ್ ಆದಾಗ ಇನ್ನು ಉಳಿತಕ್ಕಂಥ ಎಸ್ ಟಿ ಮತ ಇರ್ಬೋದು, ಮುಸ್ಲಿಮ್ರು ಇರ್ಬೋದು, ಕುರುಬ್ರು ಇರ್ಬೋದು, ಇಂಥವ್ರೆಲ್ಲರೂ ಎಲ್ಲಿಗೆ ಮತವನ್ನು ಕೊಡ್ತಾರೋ ಅವರು ಇಲ್ಲಿ ಗೆಲುವಿಗೆ ಕಾರಣ ಆಗ್ತದೆ. ಒಕ್ಕಲಿಗರ ಮತ ಕೂಡ ಇಲ್ಲಿ ಒಕ್ಕಲಿಗರ ಮತ ಕೂಡ ಇಲ್ಲಿ ಇಂಪಾರ್ಟೆಂಟ್ ಇದ್ದಾವೆ. ಆದರೆ ಒಕ್ಕಲಿಗರಿಗಿಂತ ಹೆಚ್ಚಾಗಿ ಮುಸ್ಲಿಮರು ಮತ್ತು ಎಸ್ ಸಿ ಮತಗಳು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಯ್ತವೆ. ಸೊ ಆ ಕಾರಣಕ್ಕೆ ಸಮೃದ್ಧಿ ಮಂಜುನಾಥ್ ಅವರು ಕಾಂಗ್ರೆಸ್ನ ಸೇರ್ತಾರೆ ಅಂತ ಹೇಳಲಾಗ್ತದೆ. ಇದನ್ನ ನೇರವಾಗಿ ಇದೇ ವಿಚಾರವನ್ನ ನೇರವಾಗಿ ಸಮೃದ್ಧಿ ಮಂಜುನಾಥ್ ಈಗಾಗಲೇ ಏನು ಜೆ ಡಿ ಎಸ್ ನ ವರಿಷ್ಠರಿಗೆ ತಿಳಿಸಿದ್ದಾರೆ. ನೀವೊಂದ್ ವೇಳೆ ಬಿಜೆಪಿ ಜೊತೆ ಹೋಗೋದಾದ್ರೆ ನಾವು ಅನಿವಾರ್ಯವಾಗಿ ಪಕ್ಷವನ್ನು ಬಿಡಬೇಕಾಗುತ್ತೆ, ನಾವು ಕಾಂಗ್ರೆಸ್ ಜೊತೆ ಹೋಗ್ಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಕಾಂಗ್ರೆಸ್ ಅಲ್ಲಿ ಇಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕೂಡ ಇಲ್ಲ. ಮುಳಬಾಗಿಲಲ್ಲಿ ಮುನಿಯಪ್ಪ ಅವರು ಈಗ ಬೇರೆ ಕ್ಷೇತ್ರಕ್ಕೆ ಬಂದು ನಿಂತಾಗಿದೆ. ಸೊ ಹಾಗಾಗಿ ಮುಳಬಾಗಿಲಲ್ಲಿ ಕಾಂಗ್ರೆಸ್ ಇಂದ ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕೂಡ ಇಲ್ಲ. ಸೊ ಹಾಗಾಗಿ ಸಮೃದ್ಧಿ ಮಂಜುನಾಥ್ ಅವರೇ ಇಲ್ಲಿ ಕಾಂಗ್ರೆಸ್ಸಿಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಅವ್ರಿಗೆ ಇವಾಗ ಇವನ್ ಇವನ್ ಟುಡೇ ಒಂದು ವೇಳೆ ಏನಾದರೂ ಕಾಂಗ್ರೆಸ್ ವರಿಷ್ಠರು ಅವ್ರನ್ನ ಬನ್ನಿ ಅಂತ ಕರೆದಿದ್ದೆ ಆದ್ರೆ ನಾಳೆನೇ ಹೋಗ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇವರೊಬ್ಬರೇ ಅಲ್ಲ, ಇವ್ರ ಜೊತೆ ಮತ್ತೊಬ್ರು ಮತ್ತೊಂದು ಕ್ಷೇತ್ರ ಇದೆ, ಯಾವ್ದಂದ್ರೆ ಗುರುಮಿಟ್ಕಲ್ ಕ್ಷೇತ್ರ. ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಅವಾಗ ಅವ್ರ ತಂದೆ ಕಳೆದ ಬಾರಿ ಶಾಸಕರಾಗಿದ್ರು, ಈ ಬಾರಿ ಮಗ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಶರಣಗೌಡ ಪಾಟೀಲ್ ಶರಣಗೌಡ ಪಾಟೀಲ್ ಅವರು ಅಲ್ಲಿ ಶಾಸಕರಾಗಿದ್ದಾರೆ. ಇಲ್ಲಿ ಹೇಗೆ ಅಂತಂದ್ರೆ, ಇಲ್ಲೂ ಕೂಡ ಏನು ಅಹಿಂದ ವೋಟರ್ಸ್ ತುಂಬಾ ಇಂಪಾರ್ಟೆಂಟ್ ಈ ಕ್ಷೇತ್ರದಲ್ಲಿ. ಇಲ್ಲಿ ಅಹಿಂದ ವೋಟ್ ಇಲ್ಲದೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಗುರುಮಿಟ್ಕಲ್ ಕ್ಷೇತ್ರವನ್ನ. ಗುರುಮಿಟ್ಕಲ್ ಗೆಲ್ಲಬೇಕು ಅಂದ್ರೆ ಅಹಿಂದ ವೋಟರ್ಸ್ ಅಹಿಂದ ವೋಟರ್ಸ್ ಇಂಪಾರ್ಟೆಂಟ್. ಇಲ್ಲಿ ಅವ್ರು ಯಾರ ಕಡೆ ಕೋಟು ಅಹಿಂದ ವೋಟರ್ಸ್ ಯಾರಿಗೆ ಓಟ್ ಹಾಕ್ತಾರೋ, ಯಾರಿಗೆ ಮತವನ್ನು ನೀಡ್ತಾರೋ, ಯಾರನ್ನ ಬೆಂಬಲಿಸ್ತಾರೋ ಅವರು ಚುನಾವಣೆಯನ್ನ ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಕೂಡ, ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಅಂತೇನು ಓವರ್ ಲೀಡಲ್ಲಿ ಗೆಲ್ಲಿಲ್ಲ ಶರಣಗೌಡ ಪಾಟೀಲ್, ಜಸ್ಟ್ ಎರಡ್ ಸಾವಿರ ಚಿಲ್ಲರೆ ಲೀಡಲ್ಲಿ ಗೆಲ್ತಾರೆ. ಪಾಟೀಲ್ ಬಂದು ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಓಟನ್ನ ಪಡ್ಕೊಂಡ್ರೆ, ಬಾಬುರಾವ್ ಚಿಂಚನಸೂರ್ ಕಾಂಗ್ರೆಸ್ ಇಂದ ಬಂದು ಅರವತ್ತೊಂಬತ್ತು ಸಾವಿರದ ಏಳ್ನೂರ ಹದಿನೆಂಟು ಓಟನ್ನ ತಗೊಳ್ತಾರೆ ವೀಕ್ಷಕರೇ. ಇನ್ನ ಲಲಿತಾ ಅನ ಅನಪುರ ಅಂತ ಲಲಿತಾ ಅನಪುರ ಅಂತ ಹದಿನಾಲ್ಕು ಸಾವಿರ ಬಿಜೆಪಿಯಿಂದ ನಿಂತ ಕ್ಯಾಂಡಿಡೇಟ್ ಹದಿನಾಲ್ಕು ಸಾವಿರ ಓಟನ್ನ ತಗೊಳ್ತಾರೆ. ಇಲ್ಲಿ ಟೋಟಲ್ ಬಂದು ಎಸ್ ಸಿ ಮತದಾರರು ಬಂದು ಅರವತ್ತ್ ಮೂರು ಸಾವಿರ ಇದ್ದಾರೆ ಈ ಕ್ಷೇತ್ರದಲ್ಲಿ. ಅರವತ್ತ್ ಮೂರು ಸಾವಿರ ಕೂಲಿ ಸಮಾಜದ ಓಟ್ಗಳಿದ್ದಾವೆ, ರೆಡ್ಡಿ ಲಿಂಗಾಯತ ಸಮಾಜದ ಓಟ್ಗಳಿದ್ದಾವೆ. ಜೊತೆಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇಲ್ಲಿ ದಲಿತ ಮತಗಳು. ದಲಿತರು ಬಂದು ಅರವತ್ತ್ ಮೂರು ಸಾವಿರದ ಐನೂರ ತೊಂಬತ್ನಾಲ್ಕು ವೋಟರ್ಸ್ ಇದ್ದಾರೆ. ಎಸ್ ಸಿ ಓಟ ಇಲ್ಲಿ ಇಂಪಾರ್ಟೆಂಟ್, ಅರವತ್ತ್ ಮೂರು ಸಾವಿರ ವೋಟರ್ ಇದ್ದಾರೆ ಎಸ್ ಸಿ. ಎಸ್ ಟಿ ಬಂದು ಹದಿನೈದು ಸಾವಿರ ಇದ್ದಾರೆ. ಮುಸ್ಲಿಮರು ಬಂದು ಇಪ್ಪತ್ತೇಳು ಸಾವಿರದ ನಾನೂರ ಅರವತ್ತೆಂಟು ಓಟ್ ಇದ್ದಾವೆ. ಈ ಅಹಿಂದ ಮತಗಳು ಯಾರನ್ನ ಬೆಂಬಲಿಸ್ತವೋ ಅವರು ಇಲ್ಲಿ ಚುನಾವಣೆಯನ್ನ ಸುಲಭವಾಗಿ ಗೆಲ್ತಾರೆ. ಈ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಅಂತಹ ಬೆಂಬಲ ಇಲ್ಲ, ಅಂತಹ ಬೆಂಬಲ ಇಲ್ಲ. ಸಾಯಿಬಾಬಣ್ಣ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಂತ್ಕೊತಾರೆ, ಅವರು ಎಂಟು ಸಾವಿರ ಚಿಲ್ಲರೆ ಏನೋ ತಗೊಂಡಿದ್ದಾರೆ. ಸಾಯಿಬಾಬಣ್ಣ ಅಂತ ಸಾಯಿಬಾಬಣ್ಣ ಅಂತ ಎಂಟು ಸಾವಿರ ಚಿಲ್ಲರೆ ಅಂತ ತಗೋತಾರೆ. ಅದಕ್ಕಿಂತ ಎರಡ್ ಸಾವಿರದ ಹದಿಮೂರರಲ್ಲಿ ಗಿರೀಶ್ ಮಟ್ಟಣ್ಣವರ್ ನಿಂತಿರ್ತಾರೆ, ಗಿರೀಶ್ ಮಟ್ಟಣ್ಣನವ್ರು ನಿಂತಿರ್ತಾರೆ, ಅವರು ಒಂಬತ್ತು ಸಾವಿರದ ಏಳ್ನೂರ ತೊಂಬತ್ತೈದು ಓಟ್ ತಗೋತಾರೆ. ಕಳೆದ ಬಾರಿ ಹದಿನಾಲ್ಕು ಸಾವಿರ ಓಟ್ ಅಂತ ತಗೊಳುತ್ತೆ ಬಿಜೆಪಿ. ಇಲ್ಲಿ ಬಿಜೆಪಿಯನ್ನ ಯಾರು ಬೆಂಬಲಿಸ್ತಾರೋ ಅವರಿಗೆ ವೋಟ್ ಬೀಳಲ್ಲ. ಬದಲಾಗಿ ಇಲ್ಲಿ ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ಗೆ ನೇರ ಸ್ಪರ್ಧೆ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಜಾತ್ಯತೀತ ಮತಗಳು ಹೆಚ್ಚಿದ್ದಾವೆ, ಅದರಲ್ಲೂ ಅಹಿಂದ ವೋಟರ್ಸ್ ಹೆಚ್ಚಿದ್ದಾರೆ. ಈ ಅಹಿಂದ ವೋಟರ್ಸ್ ಒಂದು ವೇಳೆ ಏನಾದರೂ ಇವರನ್ನ ಯಾರನ್ನ ಜೆ ಡಿ ಎಸ್ನ ಬೆಂಬಲಿಸಲಿಲ್ಲ ಅಂದ್ರೆ ಅಲ್ಲಿ ಜೆ ಡಿ ಎಸ್ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಮೂರನೇ ಪ್ಲೇಸ್ ಹೋದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಏಕೆಂತಂದ್ರೆ ಇಲ್ಲಿ ಅಹಿಂದ ವೋಟರ್ ತುಂಬಾ ಪೂರಕವಾಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂದ್ರೆ ಮುಸ್ಲಿಂ ಮತ್ತೆ ಎಸ್ ಸಿ ವೋಟು ತುಂಬಾ ಇಂಪಾರ್ಟೆಂಟ್. ದಲಿತರು ಮತ್ತೆ ಮುಸ್ಲಿಮರ ಮತ ಇದಾವಲ್ಲ, ಇವು ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಇವ್ರು ಯಾರನ್ನ ಬೆಂಬಲಿಸ್ತಾರೋ ಅವ್ರು ಗೆಲ್ತಾರೆ. ಸೊ ಹಾಗಾಗಿ ಶರಣಗೌಡ ಪಾಟೀಲ್ ಏನಿದ್ದಾರೆ ಅವ್ರು ನಿಜವಾಗ್ಲೂ ನಿಷ್ಠಾವಂತ ಹುಡುಗ, ಅದ್ರಲ್ಲಿ ಎರಡು ಮಾತಿಲ್ಲ, ನಿಷ್ಠಾವಂತ ಅವರು ಶರಣಗೌಡ ಪಾಟೀಲ್, ಪಕ್ಷ ನಿಷ್ಠರು. ಕಳೆದ ಬಾರಿ ಅವರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು ಕೂಡ ಪಕ್ಷವನ್ನ ಬಿಡ್ಲಿಕ್ಕೆ ರೆಡಿ ಇರಲಿಲ್ಲ. ಯಡಿಯೂರಪ್ಪ ನೇರವಾಗಿ ಮಾತಾಡ್ತಾರೆ, ನಿಮ್ಗೆ ಗೆಲ್ಲಿಸ್ಕೊತೀವಿ, ಜೊತೆ ನಿಮಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತೀವಿ, ನಿಮ್ ಚುನಾವಣೆ ಖರ್ಚು ನಾನು ಕೊಡ್ತೇನೆ ಅಂತೆಲ್ಲ ಅವ್ರು ಅವ್ರ ಮತ್ತೆ ಟಿಕೆಟ್ ಕೊಡ್ತೇವೆ ಬಿಜೆಪಿಯಿಂದ ಅಂತ. ಆದ್ರೂ ಕೂಡ ಅವರು ಪಕ್ಷವನ್ನು ಬಿಟ್ಟು ಹೋಗ್ಲಿಲ್ಲ, ಕೊಡ್ತೇವೆ ಬಿಜೆಪಿಯಿಂದ ಅಂತ. ಆದ್ರೂ ಕೂಡ ಅವರು ಪಕ್ಷವನ್ನು ಬಿಟ್ಟು ಹೋಗ್ಲಿಲ್ಲ. ಕಾರಣ ಒಂದು, ಅವತ್ತು ಯಾಕೆ ಅವ್ರು ಹೋಗ್ಲಿಲ್ಲ ಅಂದ್ರೆ ಒಂದು ಬಿಜೆಪಿಯಲ್ಲಿ ನೆಲೆ ಇಲ್ಲ. ಇನ್ನೊಂದೇನಂತ ಅಂದ್ರೆ ಅವ್ರು ಎಷ್ಟೇ ಹೋರಾಟವನ್ನು ಮಾಡಿದ್ರು ಬಿಜೆಪಿಯಿಂದ ಅಲ್ಲಿ ಗೆಲ್ಲಿಕ್ಕೆ ಆಗ್ತಿರ್ಲಿಲ್ಲ. ಕಾರಣ ಮುಸ್ಲಿಂ ಮತ್ತೆ ದಲಿತ ಮತಗಳು ಯಾರೇ ಸಪೋರ್ಟ್ ಮಾಡ್ತೋ ಅವರಲ್ಲಿ ಗೆಲ್ತಾರೆ. ಬಾಬುರಾವ್ ಚಿಂಚನಸೂರ್ ಸುಲಭವಾಗಿ ಗೆಲುವನ್ನು ಸಾಧಿಸ್ತಾ ಇದ್ರು ಒಂದ್ ವೇಳೆ ಹೋಗಿದ್ರೆ, ಆ ಕಾರಣಕ್ಕೆ ಆಗ ಅವ್ರು ಹೋಗಿರಲ್ಲ. ಸೊ ಈಗ ಏನಾಗಿದೆ ಅಂತ ಅಂದ್ರೆ ಅವ್ರಿಗೆ ಅನಿವಾರ್ಯವಾಗಿ J D S B J P ಜೊತೆ ಹೋಗಿರೋದ್ರಿಂದ ಈ ಮತಗಳು ಕಾಂಗ್ರೆಸ್ ಪರವಾಗಿ ನಿಲ್ತವೆ. ಸೊ ಇವರೆಲ್ಲರೂ ಒಂದ್ ಸೈಡ್ ಕಾಂಗ್ರೆಸ್ ಪರವಾಗಿ ನಿಂತಾಗ ಈ ಲಿಂಗಾಯತ ಕೋಮಿನ ಮತಗಳೇನಿದ್ದಾವೆ, ಆ ಸಮುದಾಯದ ಮತಗಳು, ಆ ಸಮುದಾಯದ ಮತಗಳು ಇಬ್ಬರಲ್ಲೂ ಅಂದ್ರೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇಬ್ಬರು ಅಭ್ಯರ್ಥಿಗಳು ಬೈಫರ್ಕೇಟ್ ಮಾಡ್ಕೋತಾರೆ. ಇನ್ನು ಉಳಿದಂತ ಅಹಿಂದ ಮತ ಯಾರ ಸೈಡ್ ಹೋಗ್ತವೋ ಸೊ ಅವರು ಗೆಲ್ ಗೆಲುವನ್ನು ಸಾಧಿಸ್ತಾರೆ ಆ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಅನಿವಾರ್ಯವಾಗಿ ಶರಣಗೌಡ ಪಾಟೀಲ್ ಈಗ ಪಕ್ಷವನ್ನು ಬಿಡಬೇಕಾಗಿದೆ. ಒಂದ್ ವೇಳೆ ಅವ್ರು ಪಕ್ಷವನ್ನು ಬಿಡ್ಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತ ಅಂದ್ರೆ ಅವರು ಕೇವಲ ಗೆದ್ದಿರೋದೇ ಎರಡು ಎರಡೂವರೆ ಮೂರು ಸಾವಿರ ಓಟಲ್ಲಿ, ಈ ಬಾರಿ ಗೆದ್ದಿರೋದೇ ಎರಡೂವರೆ ಸಾವಿರ ಮೂರು ಸಾವಿರ ಓಟಲ್ಲಿ. ಅದರಲ್ಲೂ ಒಂದ್ ವೇಳೆ ಎಸ್ ಸಿ ಎಸ್ ಟಿ ಮತ್ತೆ ಮುಸ್ಲಿಂ ಮತಗಳು ಒಂದ್ ವೇಳೆ ಏನಾದರೂ ಸೆವೆಂಟಿ ಪರ್ಸೆಂಟ್ ಬಾಬುರಾವ್ ಚಿಂಚನಸೂರ್ ಸೈಡ್ ಹೋದ್ರೆ ಅಥವಾ ಕಾಂಗ್ರೆಸ್ ಕಾಂಗ್ರೆಸ್ ಕಡೆಗೆ ಬಂದ್ರೆ ಇಲ್ಲಿ ಸುಲಭವಾಗಿ ಕಾಂಗ್ರೆಸ್ ಮೂವತ್ತರಿಂದ ಮೂವತ್ತೈದು ಸಾವಿರ ಲೀಡರ್ ಗೆಲ್ಲುತ್ತೆ. ಸೊ ಹಾಗಾಗಿ ಈಗ ಅನಿವಾರ್ಯವಾಗಿ ಶರಣಗೌಡ ಪಾಟೀಲ್ ಪಕ್ಷವನ್ನ ಬಿಡಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರು ಕಾಂಗ್ರೆಸ್ ವರಿಷ್ಠರ ಜೊತೆ ಮಾತುಕತೆ ಕೂಡ ನಡೆಸ್ತಿದ್ದಾರೆ. ಜೊತೆಗೆ ಜೆ ಡಿ ಎಸ್ ವರಿಷ್ಠರಾದಂಥ ದೇವೇಗೌಡರಿಗೆ ಹೇಳಿದ್ದಾರೆ, ನಾವು ಅನಿವಾರ್ಯವಾಗಿ ಬಿಡ್ಲೇಬೇಕಾಗಿದೆ, ಒಂದ್ ವೇಳೆ ನಾವು ಬಿಡ್ಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಒಂದು ತೀರ್ಮಾನವನ್ನ ಮಾಡಿ, ನಿಮಗೆ ನಾವು ಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷದ ಜೊತೆ ಇರ್ತಕ್ಕಂಥ ಸಂಬಂಧವನ್ನ ಕಳ್ಕೊಳ್ಳಿ, ಇಲ್ಲ ನಿಮಗೆ ಭಾರತೀಯ ಜನತಾ ಪಕ್ಷ ಸಂಬಂಧನೇ ಮುಖ್ಯ ಅನ್ನೋದಾದ್ರೆ ನಾವು ನಿಮ್ಮಿಂದ ಹೊರಗಡೆ ಹೋಗ್ಬೇಕಂತ ಅನಿವಾರ್ಯತೆ ಇದೆ, ನಾವು ಕಾಂಗ್ರೆಸ್ ಸೇರ್ಲೇಬೇಕಂತ ಅನಿವಾರ್ಯತೆ. ಸೊ ಹಾಗಾಗಿ ನಾವು ಕಾಂಗ್ರೆಸ್ ಸೇರ್ಪಡೆಗೊಳ್ತೇವೆ ಅನ್ನೋ ಮಾತನ್ನ ಗುರುಮಿಟ್ಕಲ್ ಕ್ಷೇತ್ರದ ಶಾಸಕ ಶರಣಗೌಡ ಪಾಟೀಲ್ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಅವರಪ್ಪ ಕೂಡ ಇಲ್ಲಿ ಶಾಸಕರಾಗಿದ್ರು. ಅದಕ್ಕಿಂತ ಮೊದಲು ಎರಡ್ ಸಾವಿರದ ಮೂರರಲ್ಲಿ ಬಾಬುರಾವ್ ಚಿಂಚನಸೂರ್ ಅವರು ಶಾಸಕರಾಗಿದ್ರು. ಕಾಂಗ್ರೆಸ್, ನಂತರ J D S, Congress J D S ಈ ರೀತಿನೇ ಗೆಲ್ತಾ ಇದೆಯಾ ಹೊರತಲ್ಲಿ ಬಿಜೆಪಿ ಹದಿನೈದರಿಂದ ಇಪ್ಪತ್ತು ಸಾವಿರ ಓಟ್ ಕೂಡ ಯಾವಾಗಲೂ ತಗೊಂಡಿಲ್ಲ. ಸೊ ಹಾಗಾಗಿ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆ ಹೋದಂಥ ಕ್ಯಾಂಡಿಡೇಟ್ ಖಂಡಿತವಾಗ್ಲೂ ಸೋಲ್ತಾರೆ. ಸೊ ಆ ಆ ಕಾರಣಕ್ಕೋಸ್ಕರ ಶರಣಗೌಡ ಪಾಟೀಲರು ಪಕ್ಷವನ್ನ ಬಿಡ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಬಹುತೇಕ ಅವ್ರು ಕಾಂಗ್ರೆಸ್ ಸೇರೋದು ನೈಂಟಿ ನೈನ್ ಪರ್ಸೆಂಟ್ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಏನಾದರೂ ಕುಮಾರಸ್ವಾಮಿಯವರು ಅವರ ತಪ್ಪು ನಿರ್ಧಾರ ಏನು ಭಾರತೀಯ ಜನತಾ ಪಕ್ಷದ ಜೊತೆ ಹೋಗ್ ಹೋಗ್ತಕ್ಕಂಥ ನಿರ್ಧಾರವನ್ನು ತಗೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಎನ್ ಡಿ ಎಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಆ ಬೆಂಬಲವನ್ನು ವಾಪಸ್ ತಗೊಂಡು ಉಳಿದ್ರೆ ಮಾತ್ರ ಇವರು ಜೆ ಡಿ ಎಸ್ ಅಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಅವರು ಕಾಂಗ್ರೆಸ್ ಚಿಹ್ನೆ ಚಿಹ್ನೆಯಡಿ ಅವರು ಎದುರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ.